ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ,
ಕಂಪ್ಲೀಟ್ ಆಗಿ.
ಆಗಿ.
ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ? ನಿನ್ ಮಗಳು ಚೆನ್ನಾಗಿದ್ದಾಳಾ? ಮೊನ್ನೆ ಚೂಡಿದಾರ್ ಕಳ್ಸಿದ್ದೆ, ಸೈಜ್ ಕರೆಕ್ಟ್ ಆಗಿದ್ಯಾ?
Welcome guys. ಹಾಗೆ ಚಾನಲ್ಗೆ ಯಾರ್ಯಾರು ಹೊಸ್ದಾಗಿ ಭೇಟಿ ನೀಡಿದಿರ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾವು ಇನ್ನೇನು 300 ಸಬ್ಸ್ಕ್ರೈಬರ್ಸ್ಗೆ ಹತ್ರ ಇದ್ದೀವಿ. ಆದಷ್ಟು ಬೇಗ 300 ಸಬ್ಸ್ಕ್ರೈಬರ್ಸ್ ಹಾಗೆ 100 ಲೈಕ್ಸ್ನ ಈ ವಿಡಿಯೋ ಇದ್ದ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಏನಪ್ಪ ಅಂದರೆ ವಿಡಿಯೋ ಸ್ವಲ್ಪ ಲೇಟ್ ಆಯಿತು ಬಿಡೋಕ್ಕೆ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು. ಸೊ ಹಂಗಾಗಿ ವಿಡಿಯೋ ಬಿಡೋದು ಲೇಟ್ ಆಯಿತು. ಹಾಗೆ ಇನ್ನೊಂದು ವಿಷಯ, ರಾಖಿ ಪ್ರಕಾಶನವರು ನಮ್ಮ ಹಳೆ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಹಾಕಿದರು, ಬ್ರೋ ಇದ್ರ ಸುತ್ತಳತೆ ಹಾಗೆ ಇದಕ್ಕೆ ಸರ್ಕಾರ ಕಡೆಯಿಂದ ಎಷ್ಟು ಸಹಾಯಧನ ಕೊಡ್ತಾರೆ ಎಲ್ಲ ಹೇಳಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ರಾಕೇಶ್ ಅವರೇ, ಇದಕ್ಕಂತಲೇ ಸಪ್ರೇಟ್ ವೀಡಿಯೋ ಮಾಡಿ ಅದರಲ್ಲಿ ತಿಳಿಸ್ಕೊಡ್ತೀನಿ. ನಾರ್ಮಲಾಗಿ ಹೇಳ್ಬೇಕಪ್ಪ ಅಂತಂದರೆ ಸಹಾಯಧನ ಏನಂದರೆ ಅದು ಡಿಫ್ರೆಂಟಾಗಿ ಬರುತ್ತೆ. ಅದು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ಅದು ಯಾವ್ಯಾವ ಥರ ಕೊಡ್ತಾರೆ ಅಂತ ಎಲ್ಲ ನಿಮ್ಗೆ ಹೇಳ್ತೀನಿ. ಯಾಕಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಕೊಡ್ತಾರೆ. SC ST ಕ್ಯಾಟಗರಿಗೆ ಒಂಥರ ಕೊಡ್ತಾರೆ, ಹಾಗೆ ಜನರಲ್ಗೆ ಒಂಥರ ಕೊಡ್ತಾರೆ. 30-25 ಸುತ್ತಳತೆ ಇಟ್ಟಿರೋ ಶೆಡ್ಗೆ ಒಂಥರ ಕೊಡ್ತಾರೆ, 50-25 ಇಟ್ಟಿರೋ ಶೆಡ್ಗೆ ಒಂಥರ ಕೊಡ್ತಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ಕಂಪ್ಲೀಟಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸುಮ್ಮನೆ ಹೇಳ್ಬಿಟ್ಟು ಸುಮ್ಮನಾದ್ನಲ್ಲಪ್ಪ ಅಂತ ಬೇಜಾರಾಗಬೇಡಿ. ಹಾಗೆ ನೋಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ತಿಳಿಸಿ. ಯಾರಾದರೂ ಹೊಸ್ದಾಗಿ ಇದೇ ಥರ farming ಬಗ್ಗೆ ಇಂಟ್ರೆಸ್ಟ್ ಇರೋರು, ಹಾಗೆ ನಮ್ಮ ಲೈಫ್ ಈಗ ಯಾವ ಥರಪ್ಪ ಅಂದರೆ, ನನಗೆ ಫಸ್ಟ್ ಆಫ್ ಆಲ್ ನಾನು ಈ ಚಾನಲ್ ನನಗೆ ಇನ್ಸ್ಪಿರೇಷನ್ ಏನಪ್ಪ ಅಂದರೆ ಡಿಯರ್ ಬ್ರೋ ಅವ್ರನ್ನ ನೋಡೇ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು.
ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ.
ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಮಾಡಿರುವಂಥ ಸಾಧನೆ ನೋಡಿದರೆ ಎಂಥವ್ರಿಗೂ ಖುಷಿಯಾಗುತ್ತೆ. ಯಾಕಪ್ಪ ಅಂದರೆ ಕನ್ನಡದವರು ಇಂಗ್ಲೀಷ್ ಸಮೇತ ಮಾತಾಡೋಕ್ಕೆ ಬರಲ್ಲ ಅವರಿಗೆ. ಸೊ ಹಂಗಾಗಿ ಅಂಥ ವ್ಯಕ್ತಿ ಇವತ್ತು ವರ್ಲ್ಡ್ ವೈಡಲ್ಲಿ ಫೇಮಸ್ ಆಗಿದ್ದಾರೆ, ಕನ್ನಡದಲ್ಲಿ ನಂಬರ್ 1 ಯೂಟ್ಯೂಬರ್ ಆಗಿದ್ದಾರೆ ಅಂದರೆ ಅದು ಆಶ್ಚರ್ಯ ಆಗುತ್ತೆ, ಎಲ್ಲರಿಗೂ ಇನ್ಸ್ಪಿರೇಷನ್ ಆಗುತ್ತೆ. ಭಾಳ ಜನ ಮಾಡಬೇಕು ಅಂದ್ಕೊಂಡಿರ್ತೀರ, ಕೆಲವರಿಗೆ ಫೇಸ್ ತೋರಿಸಿ ಮಾಡೋಕ್ಕೆ ಆಗ್ತಾ ಇರಲ್ಲ, ಏನಂದರೆ ನಾಚಿಕೆ ಸ್ವಭಾವ ಸ್ವಲ್ಪ ಇರುತ್ತೆ. ಸೊ ಅಂಥದ್ರಾಗ ಏನಿಲ್ಲ, ಇದೇ ಮಾಡಬೇಕು ಅಂತ ಏನಿಲ್ಲ. ಈಗ ನಾರ್ಮಲಾಗಿ ಬೇಜಾನ್ ಜನ AI use ಮಾಡ್ಕೊಂಡು ಕಾರ್ಟೂನ್ ವೀಡಿಯೋಗಳೆಲ್ಲ ಮಾಡ್ತಾರೆ, ಗೇಮಿಂಗ್ ಚಾನಲ್ಗಳು ಮಾಡ್ತಾರೆ. ನಿಮ್ಗೆ ಅದಾಗಲಿಲ್ವಾ, ನೀವು ಇದನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ಆ ಥರ ಮಾಡಿರಿ. ಎಲ್ಲ ನಾನು ಅಷ್ಟೇ ಇಲ್ಲಿ ಎಷ್ಟು ದಿನದಿದ್ದ ಅಂದ್ಕೊಂಡು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಮಾಡಿದ್ದೀನಿ.
ಇದೆಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಹಾಗೆ ಸ್ವಲ್ಪ ಹುಳ ಹೆಚ್ಚು ಮಾಡೋದಿತ್ತು. ಯಾಕಂದರೆ ನಾರ್ಮಲಾಗಿ ಪ್ರತಿ ಸಲ 150 ಮೊಟ್ಟೆ 160 ಮೊಟ್ಟೆಗೆ ಬರೀ 3 ಶೆಲ್ಪಿಗೆ ಸುಸ್ತಾಗೋಗ್ಬಿಡ್ತಿತ್ತು. ಈ ಸರಿ ಏನಪ್ಪ ಅಂದರೆ ಸ್ವಲ್ಪ ಚಾಕಿ ಜಾಸ್ತಿ ಕೊಟ್ಟಿರೋದ್ರಿಂದ 4 ಶೆಲ್ಪ್ ಆಗಿದ್ದಾವೆ. ಪೇಪರೆಲ್ಲ ಹಾಕ್ಕೊಂಡು ಆಲ್ರೆಡಿ ನಮ್ಮ ಅಪ್ಪಾಜಿ ನಾನು ಹೇಳಿದ್ನಲ್ಲ, ಅವ್ರು ಯಾವಾಗಲೂ ಬೇಗನೆ ಬರ್ತಾರೆ. ಬಂದೆಲ್ಲ ಹುಳ ಗಿಳ ಎಲ್ಲ ಹೆಚ್ಚು ಮಾಡಿದರು. ಏನು ಸೈಡ್ ಪೇಪರ್ ಹಾಕಿರಲಿಲ್ಲ. ಸೈಡ್ ಪೇಪರ್ ಹಾಕಿ ಕೊಟ್ಬಿಟ್ಟು ಎಷ್ಟು ಒಂದು 4.5 ಸೊಪ್ಪು ಬೇಕಾಗುತ್ತೆ ಇವತ್ತು. ಆಲ್ರೆಡಿ ಹುಳ ಕವರಿಂಗ್ ಹಾಕ್ಸ್ಕೊಂಡು ಜ್ವರಕ್ಕೆ ಹೋಗೋ ಸ್ಟೇಜ್ ಇತ್ತೆ. ಸೊ ಹಂಗಾಗಿ ಜ್ವರಕ್ಕೆ ಹೋಗ್ತಾವಲ್ಲ, ಜಾಸ್ತಿ ಏನು ಬೇಕಾಗಲ್ಲ, ಕವರಿಂಗ್ ಒಂದು ಕೊಟ್ಬಿಟ್ರೆ ಸಾಕು. ಜ್ವರಕ್ಕೆ ಹೋದಾಗ ಮೇಲ್ಗಡೆ ಕವರಿಂಗ್ ಕೊಟ್ಟರೆ ಸಾಕು. ಸೊಪ್ಪು ಕಟ್ ಮಾಡೋಣ ಅಂತ ಹೊರಗಡೆ ಬಂದ್ವಿ. ನೋಡಿ, ಮೂರನೇ ಜ್ವರಕ್ಕೇ ಎಷ್ಟು ಸೊಪ್ಪು ಖಾಲಿಯಾಗಿದೆ ನೋಡಿ ಸುತ್ತ. ಅಲ್ಲಿ ಇಷ್ಟೊಂದು ಹೋಗ್ತಿರ್ಲಿಲ್ಲ, ಯಾಕಂದರೆ ಈ ಸಲ ಸ್ವಲ್ಪ ಅಪ್ಪಾಜಿ ಬೇರೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ಸೊಪ್ಪು ಮೇಂಟೆನೆನ್ಸ್ ಇಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಆಯಿತು. ನಮ್ಮ ಗಂಗಪ್ಪ ಆಲ್ರೆಡಿ ಬಂದು ಸೊಪ್ಪು ಕಟ್ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಕೆಲಸ ಮಾಡ್ತಾನೆ. ಅಂದರೆ ಹೆಂಗಂದರೆ ಈಗ ಆಗಲ್ಲ, ಒಬ್ಬೊಬ್ರನ್ನ ಇಟ್ಕೊಂಬ್ಲೇಬೇಕು. ಈಗ ಅಪ್ಪಾಜಿ ಬೇರೆ ಹುಷಾರಿಲ್ಲ, ಸೊ ಹಂಗಾಗಿ ಕರ್ಕೊಂಡಿದ್ದೀನಿ. ನಾರ್ಮಲಾಗಿ ಕಾಮನಾಗಿ ಯಾವಾಗಲೂ ನಮ್ಮ ಮನೇಲಿ ಕೆಲಸ ಮಾಡ್ತಾನೆ, ಭಾಳ ಒಳ್ಳೆ ವ್ಯಕ್ತಿ. ಯಾರಿಗಾದ್ರೂ ಬೇಕಾದರೆ ಕರೀರಿ, ಕೆಳಗಡೆ ನಂಬರ್ ಕೊಡ್ತೀನಿ. ಇವನು ನೋಡಿ, ಇವನು ನಮ್ಮ ಸೋನು ಅಂತ ಇಟ್ಟಿದ್ದಾನೆ ನನ್ನ ಹಳೆಯ ಇದಕ್ಕೆ. ಇದು ನನ್ನ ಫ್ರೆಂಡ್ ಹತ್ರ ಇದ್ದಿದ್ದು, ಸಾಕೊಳ್ಳೋಕ್ಕಂತ ಕೊಟ್ಟರು, ನೋಡ್ಕೊಳಕ್ಕಾಗಲ್ಲ ಏನೋ ಮನೇಲಿ ಚಿಕ್ಕ ಹುಡುಗರು ಇದೆ ಅಂತ. ಚೆನ್ನಾಗಿದೆ. ನಿಮಗೂ ಬೇಕಾದರೆ ಹೇಳಿ ಒಂದು ತರಿಸ್ಕೊಡೋಣ. ನೋಡಿ ಹೆಂಗಿದ್ದಾನೆ ಹುಲಿ, ಬೆಳೆಸ್ತಾ ಇದೀವಿ, ಬೆಳೆಸ್ತಾ ಇದೀವಿ, ಹುಲಿ ಬೆಳೆಸ್ತಾ ಇದೀವಿ.
Gundanna, I love you Gundanna.
ಹಾಗೆ ಸೊಪ್ಪೆಲ್ಲ ಕಟ್ ಮಾಡಿದ್ದು ಆಲ್ಮೋಸ್ಟ್ ಅಲ್ಲಿ ನಾನು ಬರೋ ಅಷ್ಟೊತ್ತಿಗೆ ನಮ್ಮ ಗಂಗಪ್ಪ ಇನ್ನೊಂದು ಸ್ವಲ್ಪ ಇತ್ತು. ಸೊಪ್ಪು ಕಟ್ ಮಾಡಿ ಈ ಕಡೆ ಬಂದೆ. ಹಾಗೆ ಇನ್ನೊಂದು ನೋಡಿ, ನಾನು ಹೇಳಿದ್ನಲ್ಲ ಈ ಕ್ವಾಲಿಟಿ ನೋಡಿ, ಸೊಪ್ಪು ಆದ್ರೂ ನಾವೇನು ಅಷ್ಟೊಂದು ಮೇಂಟೆನೆನ್ಸ್ ಇಲ್ಲ, ಆದರೂ ಸೊಪ್ಪು ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ. ಏನಂದರೆ ಸ್ವಲ್ಪ ನಾವು ಆಲ್ರೆಡಿ ಮುಂಚೆ ಗೊಬ್ಬರ ಜಾಸ್ತಿ ಹಾಕಿದ್ವಲ್ಲ, ಈ ಹೆಂಗಾಗುತ್ತಪ್ಪ ಅಂದರೆ ಈಗ ರೇಷ್ಮೆ ಎಲ್ಲ ಮುಗಿದ್ಮೇಲೆ ಶೆಲ್ಫ್ ಬಾಸ್ತಾರಲ್ಲ, ಸೊ ಶೆಲ್ಫ್ ಬಾಸೋದನ್ನೆಲ್ಲ ತೆಗೆದು ಇಲ್ಲೇ ಹಾಕ್ತೀವಿ, ಅದರಲ್ಲಿ ಸಾಲಲ್ಲಿ ಹಾಕ್ತೀವಿ. ಸೊ ಹಂಗಾಗಿ ಸೊಪ್ಪು ಚೆನ್ನಾಗಿ ಬರುತ್ತೆ. ಖಾಲಿಯಾಗಿದೆ, ಮುಕ್ಕಾಲು ಭಾಗ ಸೊಪ್ಪು ಖಾಲಿ ಆಗೈತೆ ನೋಡಿ. ಹೇಳಿದ್ನಲ್ಲ ಕೆಳಗಡೆ ಹಾಕಿದ್ದೀನಿ ನೋಡಿ ಅಲ್ಲಿ ಈ ಥರ. ಸೊ ಹಾಕಿರ್ತೀವಿ, ಶೆಲ್ಫ್ ವೇಸ್ಟ್ ಎಲ್ಲ ಅದರಲ್ಲೇ ಹಾಕಿರ್ತೀವಿ. ಹಾಗೇ ನಿಮಗೆ ಈ ಕಡೆ ಸೈಡ್ ಬನ್ನಿ, ಮುಂದೆ ನಿಮ್ಗೆ ಇನ್ನೂ ಒಂದು ವಿಷಯ ಅಥವಾ ಏನಪ್ಪ ಅಂದರೆ ಒಂದು ಯೂಸ್ಫುಲ್ ಆಗೋಂಥದ್ದನ್ನ ತೋರಿಸ್ತೀನಿ. ಒಂದು ಯೂಸ್ಫುಲ್ ಪ್ರಾಡಕ್ಟು ಏನಪ್ಪ ಅಂದರೆ ವೆಂಟ್ಯೂರಿ ಇಂಜೆಕ್ಟರ್ ಅಂತ ಹೇಳ್ಬಿಟ್ಟು ಗೊಬ್ಬರ ಬಿಡೋದು ಅಂತ ಕರೀತಾರೆ ಕನ್ನಡದಲ್ಲಿ. ಇದ್ರ ಯೂಸಸ್ ಏನಪ್ಪ ಅಂದರೆ ಡ್ರಿಪ್ಪಲ್ಲಿ ನೀವು ಈಗ ಗೊಬ್ಬರ ಹಾಕ್ತಿರಲ್ಲ, ಕೈಯಲ್ಲಿ ತೆಗೆದು ಗೊಬ್ಬರ ಹಾಕ್ಬಿಟ್ರೆ ಅದು ಸರಿಯಾಗಿ ಕರಗಲ್ಲ, ನೀರು ಸರಿಯಾಗಿ ಬೀಳಲ್ಲ. ಸೊ ಹಂಗಾಗಿ ನೀವೇನು ಮಾಡ್ತೀರಾ ಅಂದರೆ ಇದನ್ನು ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಕರೆಂಟ್ ಬೇಕಾಗಿಲ್ಲ, ಇದನ್ನು ನೆಡ್ಸೋಕ್ಕೆ ಸಪ್ರೇಟಾಗಿ ಕರೆಂಟ್ ಏನು ಬೇಕಾಗಿಲ್ಲ. ಮೋಟ್ರಲ್ಲಿ ನೀರು ಬರುತ್ತಲ್ಲ, ಆ ನೀರಿದ್ದಾನೆ ಇದು ಆಟೋಮೆಟಿಕ್ಕಾಗಿ ಹೋಗುತ್ತೆ.
ಫಿಟ್ ಮಾಡಿದ್ರೆ. ಇದು ಡ್ರಮ್ಮಲ್ಲಿ ಗೊಬ್ಬರ ಹಾಕ್ಬಿಟ್ಟು ಚೆನ್ನಾಗಿ ನೆನೆಸಿ ನೀವು ನಾಳೆ ಡ್ರಿಪ್ಪಿಗೆ ಬಿಡ್ತೀರಪ್ಪ ಅಂದರೆ ಇವತ್ತು ಹಾಕ್ಬಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೆನ್ಕೊಂಡು ನೀರಾದಂಗೆ ಆಗುತ್ತಲ್ಲ, ಸೊ ಗೊಬ್ಬರ ಕರಗುತ್ತೆ. ಸೊ ಆ ಗೊಬ್ಬರದಲ್ಲಿ ಆ ಪೈಪ್ ತೋರಿಸಿದ್ನಲ್ಲ, ಆ ಪೈಪ್ ಹಾಕ್ಬಿಟ್ಟು ಡ್ರಿಪ್ಗೆ ಕನೆಕ್ಟ್ ಮಾಡಿಬಿಟ್ಟು ವಾಲ್ ಆನ್ ಮಾಡಿಬಿಟ್ರೆ ಮೇಗಳದ್ದು ವಾಲು ಅಂದರೆ ಮೈನ್ ಪೈಪ್ ವಾಲ್ನ ಸ್ವಲ್ಪ ಅರ್ಧ ಬಿಟ್ಟು ಚಿಕ್ಕ ವಾಲ್ನ ಜಾಸ್ತಿ ಆನ್ ಮಾಡಿದ್ರೆ ಆವಾಗ ಆ ಫೋರ್ಸ್ ನೀರು ಹಿಂಗೆ ಎಳೆಯುತ್ತಲ್ಲ, ವಾಪಸ್ ಎಳೆಯೋ ಫೋರ್ಸ್ಗೆ ಅದು ಗೊಬ್ಬರನೆಲ್ಲ ಎಳ್ಕೊಂಡು ಗಿಡಕ್ಕೆ ಬಿಡುತ್ತೆ. ಇದು ಉಪಯೋಗ ಏನಪ್ಪ ಅಂದರೆ ಕಮ್ಮಿ ಖರ್ಚಲ್ಲಿ, ಅಂದರೆ ಗೊಬ್ಬರ ದಪ್ಪನಾಗ ತಂದು ಹಾಕಿ ಅದು ಕರಗಿಲ್ಲ ಕರಗಿಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ತಂದು ಹಾಕೋ ಬದಲು ಕಮ್ಮಿ ಖರ್ಚು, ಅಂದರೆ ಗೊಬ್ಬರನೂ ಕರಗುತ್ತೆ, ಗೊಬ್ಬರನೂ ಲಿಮಿಟೆಡಾಗಿ ಯೂಸ್ ಮಾಡ್ತೀರಾ, ನೀಟಾಗಿ ಗಿಡಕ್ಕೆ ಹೋಗುತ್ತೆ, ಸಾರಾಂಶ ಎಲ್ಲ ಗಿಡಕ್ಕೂ ಸಿಗುತ್ತೆ. ಸೊ ಡ್ರಿಪ್ಪಲ್ಲಿ ಹೋಗೋದ್ರಿಂದ ಎಲ್ಲ ಗಿಡಕ್ಕೂ ಸಾರಾಂಶ ಸಿಗುತ್ತೆ. ಸೊ ಹಂಗಾಗಿ ಇದು ಭಾಳ ಉಪಯೋಗ ಆಗುತ್ತೆ ರೈತರಿಗೆ. ಅಲ್ಲಿಂದ ಸ್ಕೂಲ್ ಕಾಣ್ತಾ ಇದೆಯಲ್ಲ, ಆ ಸ್ಕೂಲು ಆಂಧ್ರ ಸ್ಕೂಲ್, ಅದು ನಮ್ಮದು ಬಾರ್ಡ್ರಲ್ಲ. ಸೊ ಹಂಗಾಗಿ ನಮಗೇನಪ್ಪ ಅಂದರೆ ಈ ಬಾರ್ಡ್ರ್ ಗೀಡ್ರು ಅನ್ನೋ ಫೀಲಿಂಗೇ ಇಲ್ಲ.
విజిల్ ఒకటే సరిపోదు, బద్దలైపోయే బ్యాక్గ్రౌండ్ మ్యూజిక్, స్లో మోషన్, గాల్లో కోట ఎగరటాలు, చాలా స్పెషల్ ఎఫెక్ట్లు ఉన్నాయి. నేను ప్లాన్ చేస్తాను, నువ్వు వచ్చి.
ಆಮೇಲೆ ಇನ್ನೊಂದು ವಿಷಯ, ಈ ಬಳ್ಳಿ ಇದೆ ನೋಡಿ, ಇದು ಈಗ ತೋರಿಸಿದ್ನಲ್ಲ, ಈ ಬಳ್ಳಿ ಇರೋಂಥ ಸೊಪ್ಪು ಯಾವುದೇ ಕಾರಣಕ್ಕೂ ಚಿಕ್ಕ ಹುಳಕ್ಕೆ ಹಾಕೋಕೆ ಹೋಗ್ಬೇಡ್ರಿ. ಯಾಕಂದರೆ ಕೆಲವೊಂದು ಸಲ ಪ್ರಾಬ್ಲಮ್ ಆಗುತ್ತೆ. ಈಗ ನೋಡಿ, ಈ ಬಳ್ಳಿ ಏನು ಪ್ರಾಬ್ಲಮ್ ಮಾಡುತ್ತಪ್ಪ ಇದು ಅಂದರೆ, ಕೆಲವೊಮ್ಮೆ ಶೆಲ್ಫಲ್ಲಿರೋ ಹುಳನೇ ಬರ್ನಾಗ್ಬಿಡ್ತವೆ. ಸೊ ಹಂಗಾಗಿ ದೊಡ್ಡವಾದಾಗ ಏನಾಗಲ್ಲ, ಒಂದೊಂದ್ಸಲಿ ತಿನ್ನಲ್ಲ ಅವು. ಒಂದೊಂದು ಬಳ್ಳಿಗೆ ಒಂದೊಂದು ಥರ ಸ್ಮೆಲ್ ಬೇರೆ ಇರುತ್ತಲ್ಲ, ಸ್ಮೆಲ್ಲಿಗೇನೆ ವಾಮಿಟ್ ಆಗೋದು ಆ ಥರ ಎಲ್ಲ ಆಗುತ್ತೆ ಹುಳಕ್ಕೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಈ ಥರ ಬಳ್ಳಿ ಇರೋದನ್ನ ಮಾತ್ರ ಯೂಸ್ ಮಾಡಬೇಡ್ರಿ. ಇದ್ದರೆ ಕಟ್ ಮಾಡಿ ಬಿಸಾಕಿ ತಗೊಂಡೋಗಿ, ಬಳ್ಳಿ ಇರೋದನ್ನ ಎಲ್ಲಿಗೆ ಸಿಗುತ್ತೆ ಅಲ್ಲಿ ಕಟ್ ಮಾಡಿ ಹಾಕಿ ತಗೊಂಡೋಗಿ. ರೈತರು ಕೆಲವೊಂದು ಸಲ ತಪ್ಪು ಮಾಡಿಬಿಡ್ತಾರೆ. ಸೊ ಹಂಗಾಗಿ ಅದು ಗೊತ್ತಾಗಲ್ಲ ಎಲ್ಲಿದ್ದ ಡಿಸೀಸ್ ಬಂತು ಅಂತ ಹೇಳ್ಬಿಟ್ಟು. ಚೆನ್ನಾಗಿರೋ ಹುಳ ಹಾಳಾಗ್ಬಿಟ್ರೆ ಮನ್ಸಿಗೆ ಭಾಳ ಬೇಜಾರಾಗುತ್ತೆ. ಸೊಪ್ಪೆಲ್ಲ ಕಟ್ ಮಾಡ್ಕೊಂಡು ನಮ್ಮ ಗಂಗಪ್ಪ ಒಬ್ಬನೇ ಹೊತ್ಕೊಂಡು ಹೋಗ್ಬಿಟ್ಟ. ಕೆಲಸ ಮಾತ್ರ ಸಖತ್ತ ಮಾಡ್ತಾನೆ. ಇನ್ನೂ ಮದುವೆ ಆಗಿಲ್ಲ, ಯಾರಾದರೂ ಹೆಣ್ಣು ಸಿಕ್ಕರೆ ಹೇಳ್ರಿ ನಮ್ಮ ಹುಡುಗ್ಗೆ. ನಾಲ್ಕುವರೆ ಸೊಪ್ಪು ತಗೊಂಡು ಸೀದಾ ಶೆಡ್ ಹತ್ರ ಹೋದ್ವಿ. ಈಗ ನೋಡಿ, ಕೀಟಗಳು ಸಮೇತ ಟೆಕ್ನಾಲಜಿ ಯೂಸ್ ಮಾಡಂಗೆ ಆಗ್ಬಿಟ್ಟಿದ್ದಾವೆ. ಆ ಪೈಪ್ ನೋಡ್ರಿ, ಆ ಪೈಪಲ್ಲಿ ಊಜಿ ತೂರಿ ಒಳಗಡೆ ಬಂದು ಹುಳ ಬಡ್ದಿದ್ದಾವೆ. ಅಂದರೆ ಎಷ್ಟು ಇದಿರ್ಬೇಕಾ, ಹಿಂಗೆ ಹೋಗುತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು ಪೈಪಲ್ಲಿ ತೂರು ಬಂದು ನಮ್ಮ ಪೊಟ್ಟಿರ್ ಮಾವ ಅದನ್ನ ನೋಡ್ಬಿಟ್ಟು ಎಲ್ಲ ಹುಳ ಬರ್ತಾವಂತ ನಾವು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದು, ನಮಗೆ ಗೊತ್ತಾಗಿಲ್ಲ ಪೈಪ್ ಮುಚ್ಚಿಲ್ಲ ಅಂತ. ನೋಡಿ ನೀಟಾಗಿ ಪೇಪರ್ ಇಕ್ಬಿಟ್ಟು ಮುಚ್ಚಿಬಿಟ್ರು. ನೋಡಿ, ಒಂದೇ ಒಂದು ಊಜಿ ಒಳಗಡೆ ಹೋದರೆ ನಾನು ಹೇಳಿದ್ನಲ್ಲ, ಒಂದು 100ರಿಂದ 200 ಹುಳ ಹೊಡೆಯುತ್ತೆ ಒಂದು ಸಲ. ಅದು ಮೊಟ್ಟೆ ಇಕ್ಕಕ್ಕೆ ಹೋಗುತ್ತೆ. ಏನಪ್ಪ ಅಂದರೆ ಹೊಡೆಯುತ್ತೆ ಅಂದರೆ ಮೊಟ್ಟೆ ಇಕ್ಕಕ್ಕೆ ಮೆತ್ತಗಿರೋ ಜಾಗ ಹುಡುಕುತ್ತೆ. ಸೊ ಅವಾಗ ಏನಪ್ಪ ಅಂದರೆ ಎಮ್ಮೆ ಎಲ್ಲ ಸಿಕ್ಕಾಪಟ್ಟೆ ಸಗಣಿ ಹಾಕವು, ಸಗಣಿಲಿ ಇಡ್ತಿದ್ವು. ಸೊ ಇವಾಗ ಯಾರ ಮನೆ ಹತ್ರನೂ ದನ ಕರುಗಳು ಗೋಗುಳೇ ಇಲ್ದಂಗೆ ಆಗೋಗಿವೆ. ಸೊ ಹಂಗಾಗಿ ಅವು ಇನ್ನೇನು ವಿಧಿ ಇಲ್ಲದೆ ರೇಷ್ಮೆ ಹುಳಕ್ಕೆ ಬಂದು ಹೊಡಿತವೆ. ಹಾಗೆ ಒಳಗಡೆ ಬಂದ್ವಿ, ಇನ್ನೇನು ಸೊಪ್ಪೆಲ್ಲ ಕಟ್ ಮಾಡ್ಕೊಂಬಂದ್ವಲ್ಲ, ನೋಡಿದ್ರಲ್ಲ, 4 ಶೆಲ್ಪಿಗೂ ಹುಳ ನೀಟಾಗಿ ಹೆಚ್ಚು ಮಾಡಿದ್ವಿ. ನಮ್ಮ ಗಂಗಪ್ಪ ಆಲ್ರೆಡಿ ಸೊಪ್ಪು ಹಾಕ್ತಾ ಇದ್ದಾರೆ. ಒಂದು ಶೆಲ್ಪಿಗೆ ಹಾಕೇ ಬಿಟ್ಟವ್ರು ಆಲ್ರೆಡಿ. ಅಪ್ಪಾಜಿ ಇದ್ರೇನೋ ಅವರೇ ಹಾಕಿದ್ದಾರೆ. ನಿಧಿದ್ ಕಾಕ ಬನ್ನಿ ಅಂತಂದರು. ಎಲ್ಲ ನೀಟಾಗಿ ಸೊಪ್ಪು ಗಿಪ್ಪು ಎಲ್ಲ ಹಾಕಿದ್ವಿ. ಆದಷ್ಟು ದಪ್ಪ ಇಕ್ಕಕ್ಕೆ ಹೋಗ್ಬೇಡ್ರಿ. ಈ ಇನ್ನು ಚಿಕ್ಕ ಹುಳಕ್ಕೆ ಮೀಡಿಯಮ್ ಆಗಿಡ್ರಿ ಸೊಪ್ಪನ್ನ. ಹುಳ ಹೆಂಗಿರ್ತಾವೆ ಹಂಗಿಡ್ರಿ. ಮೀಡಿಯಮಾಗಿ ಅಂತಂದ್ರೆ ತೀರಾ ಮೀಡಿಯಮ್ ಅಲ್ಲ. ಯಾವ ಥರ ಹುಳ ದಪ್ಪ ಇದ್ದರೆ ದಪ್ಪ ಇಡ್ರಿ, ತೆಳ್ಳಗಿದ್ರೆ ಸ್ವಲ್ಪ ತೆಳ್ಳಗಿಡ್ರಿ. ಹುಳ ಆದಷ್ಟು ಫ್ರೀಯಾಗಿಡ್ರಿ. ಒಂದು ಸ್ವಲ್ಪ ಹೆಚ್ಚಾದರೂ ಪರವಾಗಿಲ್ಲ, ಸ್ವಲ್ಪ ಫ್ರೀಯಾಗಿ ಮೇಯಿಸಿದರೆ ಇಳುವರಿ ಚೆನ್ನಾಗಿ ಬರುತ್ತೆ, ಸೈಜು ಚೆನ್ನಾಗಿ ಬರುತ್ತೆ, ಹುಳುವಿಂದು ಸೈಜ್ ಚೆನ್ನಾಗಿ ಬರುತ್ತೆ. ಸೊ ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸೈಜ್ ಚೆನ್ನಾಗಿ ಬಂದರೆ ಗೂಡು ದಪ್ಪ ಬರುತ್ತೆ, ಗೂಡು ದಪ್ಪ ಇದ್ದರೆ ರೇಟ್ ಜಾಸ್ತಿ ಸಿಗುತ್ತೆ. ಅಂತೂ ಇಂತೂ <clears throat> ಸೊಪ್ಪೆಲ್ಲ ಹಾಕೋದು ಮುಗೀತು. ನೋಡಿ, ಹಾಗೆ ಎಲ್ಲ ನಾವು ಉದುರಿದ್ರೆ ಕೆಳಗಡೆ ಇರೋಂಥ ಸೊಪ್ಪೆಲ್ಲ ತೆಗೆದು ಹಾಕ್ಬಿಟ್ರಿ, ಚೆನ್ನಾಗಿರೋದು. ಯಾಕಂದರೆ ಒಂದೊಂದು ಟೈಮು ಸೊಪ್ಪೇ ಸಿಗಲ್ಲ, 500 ರೂಪಾಯಿವರೆಗೆ ಗಟ್ಟಲೆ ಕೊಡ್ತೀವಿ ಅಂದರೂ ಸೊಪ್ಪುಗಳು ಸಿಗೋದು ಕಷ್ಟ. ಅದಕ್ಕೆ ವೇಸ್ಟ್ ಮಾಡಬೇಡ್ರಿ, ಆದಷ್ಟು ನೀಟಾಗಿ ಹಾಕೊಳ್ರಿ. ಹಂಗೂ ಉಳಿತಾ ಒಂದು ಯಾವುದಾದ್ರೂ ಸೀರೆ ಬಟ್ಟೆ ತಗೊಂಬಿಟ್ಟು ಚೆನ್ನಾಗಿ ನೆನೆ ಹಾಕ್ಬಿಟ್ಟು ಸುತ್ತಿಟ್ಬಿಡ್ರಿ. ಎಂಥ ಬಿಸಿಲು ಬಂದರೂ ಅದೇನು ಆಗಲ್ಲ. ಯಾಕಂದರೆ ಸೀರೆ ಬಟ್ಟೆಯಲ್ಲಿ ಹಾಕಿ ನೆನೆಸಿಡೋದ್ರಿಂದ ತೇವಾಂಶ ಇರುತ್ತಲ್ಲ, ತೇವಾಂಶಕ್ಕೆ ಬಾಡಲ್ಲ ಸೊಪ್ಪು. ಸಂಜೆ ಹಾಕ್ಬೋದು. ಈಗೇನಂದರೆ ಅವಾಗಿನ ಥರ 4 ಮೇವಲ್ಲ, ಬೆಳಗ್ಗೆ ಹಾಕಿದ್ಮೇಲೆ ಸಂಜೆ ಹಾಕೋದಲ್ಲ. ಸೊ ಹಂಗಾಗಿ ಸುತ್ತಿಟ್ಬಿಟ್ರೆ ಗಾಳಿ ಇಲ್ದಿರೋ ಹತ್ರ ನಮ್ಮ ಗಂಗಪ್ಪ ಸುತ್ತಿಡ್ತಾನೆ ನೋಡ್ರಿ. ಹಂಗೆ ಇಟ್ಬಿಟ್ರೆ ಮೂಲಿಗೆ ಇಟ್ಟರೆ ಅದು ನೋಡ್ರಿ ಸಾಯಂಕಾಲ ಹಾಕಕ್ಕೆ ಬರುತ್ತೆ, ಯೂಸ್ ಮಾಡ್ಬೋದು. ಏನಂದರೆ ಸ್ವಲ್ಪ ಬಾಡಿದ್ರೆ ಏನು ಪರವಾಗಿಲ್ಲ. ತೀರಾ ನೀರಂಶ ಇರೋಂಥ ಸೊಪ್ಪು ಹಾಕ್ಬಿಟ್ರೆ ಈ ಹಾಲು ಬರೋದು, ತಲೆ ದಪ್ಪ ಆಗೋದು, ಈ ಥರ ಪ್ರಾಬ್ಲಮ್ಗಳು ಅದರಲ್ಲೂ ಬರ್ತವೆ. ಆದಷ್ಟು ಸ್ವಲ್ಪ ಡ್ರೈ ಇದ್ದರೂ ಚೆನ್ನಾಗಿರುತ್ತೆ, ಬೆಳೆ ಚೆನ್ನಾಗಾಗುತ್ತೆ ಹುಳಕ್ಕೆ. ಕಸ ಗಿಸ ಎಲ್ಲ ನೀಟಾಗಿ ಗುಡಿಸಿ ಹಾಕ್ಬಿಟ್ಟು ಬಾಗಿಲೆಲ್ಲ ಕ್ಲೋಸ್ ಮಾಡ್ಕೊಂಬಿಟ್ಟು ಹೊರಗಡೆ ಬಂದ್ವಿ.
ಹಾಗೆ ನೀವು ರೇಷ್ಮೆ ಮನೆಯಿಂದ ಸೈಡಿಗೆ ಬಂದರೆ ಮೇಲ್ಗಡೆ ಈ ಕಡೆ ನೋಡಿ, ಸೈಡ್ನಾಗ ನೋಡಿ ಚಪ್ರ ಹಾಕಿದ್ವಿ. ಯಾಕೆ ಚಪ್ರ ಹಾಕಿದ್ವಪ್ಪ ಇದನ್ನ ಅಂದರೆ, ಬೇಸಿಗೆಗಾಲದಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ. ಬಿಸಿಲು ಜಾಸ್ತಿ ಇದ್ದು ಸೈಡಲ್ಲಿ ಕಿಟಕಿ ಇದಾವಲ್ಲ ನೋಡಿ, ಕೆಳಗಡೆ, ಮೇಲ್ಗಡೆ, ಇನ್ನೂ ಮೇಲ್ಗಡೆ ವೆಂಟಿಲೇಟರ್ ಕಿಟಕಿಗಳು, ಈ ಥರ ಎಲ್ಲ ಕಿಟಕಿಗಳು, ಭಾಳ ಕಿಟಕಿಗಳು ಇಟ್ಟಿದ್ವಿ. ಈ ಕಿಟಕಿಗಳು ಇರೋದ್ರಿಂದ ಏನಾದರೂ ಬಿಸಿಲು ಬಿದ್ದರೆ ಸೀದಾ ಬಿಸಿಲು ಸೀದಾ ಒಳಗಡೆ ಹೋಗ್ಬಿಟ್ಟು ಹುಳ ಸೆಲ್ಫಲ್ಲಿ ಬೀಳುತ್ತೆ. ಸೊ ಹಂಗಾಗಿ ಅದು ಸೆಲ್ಫಲ್ಲಿ ಬಿದ್ದರೆ ಏನಾಗುತ್ತಪ್ಪ ಅಂದರೆ ಹುಳಕ್ಕೆ ಎಫೆಕ್ಟ್ ಆಗುತ್ತೆ, ಹೀಟ್ ಜಾಸ್ತಿ ಆಗುತ್ತೆ ಮನೆ. ಹಂಗಾಗಿ ಈ ಥರ ಗರಿ ಚಪ್ರ ಹಾಕಿದ್ರೆ ಸೈಡಲ್ಲಿ ಉದ್ದ ಇದ್ರೆ, ರೇಷ್ಮೆ ಮನೆ ಉದ್ದ ಇದ್ರೆ, ನಾರ್ಮಲ್ ಆಗಿದ್ರೆ ಏನ್ ಪರವಾಗಿಲ್ಲ, ಅಷ್ಟೊಂದೇನು ಬೀಳಲ್ಲ. ಉದ್ದ ಇದ್ರೆ ಶೀಟ್ ಹಾಕ್ಬೋದು. ಶೀಟಿಗಿನ್ನ ಗರಿ ಶೆಡ್ ಹಾಕ್ ಗರಿದ್ ಹಾಕ್ಬಿಟ್ರೆ ಯಾಕಪ್ಪ ಅಂದ್ರೆ ಕೂಲ್ ಆಗಿರುತ್ತೆ. ಶೀಟ್ ಆದ್ರೆ ಇನ್ನೂ ಹೀಟ್ ಆಗುತ್ತೆ, ಇದು ಕೂಲ್ ಆಗಿರುತ್ತೆ. ಹಂಗೆ ಆದಷ್ಟು ಹಿಂದೆಗಡೆ ಸೈಡ್ಗಡೆ ಎಲ್ಲ ಯಾವ್ದಾದ್ರು ಚಿಕ್ಕ ಚಿಕ್ಕ ಮರಗಳು ಕಮ್ಮಿ ಬೆಳೆಸಿ. ಯಾಕಂದ್ರೆ ಜಾಸ್ತಿ ಹಸಿರಾದ್ರೂ ಊಜಿ ಕಾಟ ಇರುತ್ತೆ, ನೋಮ್ ಕಾಟ ಇರುತ್ತೆ, ಬೇರೆ ಬೇರೆ ರೋಗಗಳೆಲ್ಲ ಬರಕ್ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ಯಾವ್ದಾದ್ರು ಮರಗಳನ್ನ ಬೆಳೆಸಿ, ಆ ಥರ ತೆಂಗಿನ ಮರ ಆಯ್ತು, ಮತ್ತೆ ಯಾವ್ದಪ್ಪ ಅಂದ್ರೆ ಈ ನೇರಳೆ ಮರ ಆಯ್ತು, ಈ ಥರ ಯಾವ್ದಾದ್ರು ಮರ ಬೆಳೆಸಿ.
ನಮ್ಮ ರಾಜಾಹುಲಿ ಯಾವ ಥರ ಮೇಯ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು.
ಆನೆ ಆನೆ ಅವನಂತೂ ಹಿಡಿಯೋದೇ ಕಷ್ಟ ಆಗೋಗ್ಬಿಟ್ಟೈತೆ, ಅಷ್ಟು ವೆಯ್ಟ್ ಇದ್ದಾನೆ.
ಇವರೆಲ್ಲ ಪ್ಲೇಯರ್ಸು, ಇಷ್ಟು ಜನ ಪ್ಲೇಯರ್ಗಳನ್ನ ಒಟ್ಟಿಗೆ ಮೈ ಮೇಲೆ ಹಾಕೊಂತೀನಿ ಅಂತ ನಾನೆಂತ ಗೇಮ್ ಚೇಂಜರ್ ಇರಬೇಕು. ಓಕೆ, ನನಗೆ ಇಷ್ಟು ಕಾನ್ಫಿಡೆನ್ಸ್ ಯಾಕಿದೆ ಅಂತಂದ್ರೆ I believe in myself.
ಸ್ವಲ್ಪ ಅಗ್ರೆಷನ್ ಜಾಸ್ತಿ. ಅವ್ನು ಸ್ವಲ್ಪ ಸಿಟ್ಟು ಬಂದರೆ ಅವ್ನು ತಡ್ಕೊಳ್ಳೋದೇ ಇಲ್ಲ, ಹೊಡೆದೇ ಬಿಡ್ತಾನೆ ಹೋಗ್ಬಿಟ್ಟು. ಕಂಟ್ರೋಲ್ ಮಾಡೋದು ಭಾಳ ಕಷ್ಟ ಆಗೋಗ್ಬಿಟ್ಟೈತೆ. ಹಾಗೆ ಇದು ಬ್ರೀಡು boergoat ಅಂತ ಕರೀತಾರೆ ಇದನ್ನು, ಸೌತ್ ಆಫ್ರಿಕಾ. india ದಲ್ಲೂ ಇದೆ ಇದು, ಉತ್ತರ ಪ್ರದೇಶದಲ್ಲಿ jamnaparigoat ಅಂತಲೂ ಕರೀತಾರೆ india ದಲ್ಲಿ. ಈ ಬ್ರೀಡ್ ಬಗ್ಗೆ ಏನಾದರೂ ನಿಮಗೆ ಕಂಪ್ಲೀಟ್ ವೀಡಿಯೋ ಬೇಕನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಾರಮ್ ಹತ್ರ ಹೋಗ್ಬಿಟ್ಟು ವೀಡಿಯೋ ಎಲ್ಲ ಮಾಡ್ಕೊಂಬರ್ತೀನಿ. ಇದು ಯಾವ್ಯಾವ ಥರ ಮೇಂಟೆನೆನ್ಸ್ ಹೆಂಗೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ, ಇದ್ರೂ ತೋರಿಸ್ತೀನಿ ಒಂದಿನ. ಸೊ ಹಂಗಾಗಿ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಮಾಡಿ ತಿಳಿಸಿ. ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಜಸ್ಟು 1.5 ಇಯರ್ಸ್ ಅಷ್ಟೇ ಅದಕ್ಕಿನ್ನೂ, 1.5 ಇಯರ್ಸು. ನಾನೇನು ಯಾವುದೇ ರೀತಿ ಫುಡ್ ಗಿಡ್ ಕೊಟ್ಟೇನು ಬೆಳೆಸಿಲ್ಲ, ನಾರ್ಮಲ್ ಫುಡ್ಡಿಗೆ ಆ ಥರ ಇದ್ದಾನೆ ಅವನು. ಇನ್ನೂ ಫುಡ್ ಕೊಟ್ಟಿರಿ ಇನ್ನೂ ಸರಿಯಾಗಿ ಇದ್ಬಿಡೋನು. ನೋಡಿ, ಇದ್ರ ಬಗ್ಗೆ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ವೀಡಿಯೋ. KT vlogs in kannadaಗೆ subscribe ಆಗಿ, ಇನ್ಫಾರ್ಮೇಷನ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ, ಬಾಯ್.